ಆ, ಕರ್ನಾಟಕ ವಾಣಿಜ್ಯ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದಿಂದ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು ಕುಮಾರ್ ಅಂತ. ಆ, ಏನಿಲ್ಲ, ಇಲ್ಲಿ ಒಂದು ಅಗಸ್ತ್ಯದಲ್ಲಿ ಒಂದು ಸಮಸ್ಯೆ ಆಗಿದೆ ನಮ್ಮ ಸ್ನೇಹಿತಂದು. ಆ, ನಮ್ಮ ಯೂನಿಯನ್ ಹುಡುಗನೇನೆ, ಅವ್ರದ್ದೇ ಗಾಡಿ. ಆ, ಏನಾಗಿದೆ ಅಂದರೆ, ಗಾಡಿ ತಗೊಂಡು ಎರಡು ವರ್ಷದ ಮೇಲೆ ಎಂಟು ತಿಂಗಳಾಗಿದೆ. ಗಾಡಿ ಬಂದು ಬಂದ ಮೇಲೆ ಎರಡು ಎರಡು ವರ್ಷ ಎಂಟು ತಿಂಗಳಿಗೆ ಈಗ ಆಲ್ರೆಡಿ ಎರಡು ಸರ್ತಿ ಇಂಜಿನ್ ಸೀಸ್ ಆಗಿದೆ ಗಾಡಿ. ಇಂಜಿನ್ ಸೀಸ್ ಅಂದರೆ ಇಂಜಿನ್ ರನ್ನಿಂಗ್ ಕಂಡೀಷನಲ್ಲೇ ಏನೋ ಮ ಸಣ್ಣ ಪುಟ್ಟ ಒಳಗಡೆ ಇಂಜಿನಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದಾರೆ. ಫಸ್ಟ್ ಟೈಮ್ ಬಂದಾಗ ನಲ್ವತ್ತು ಸಾವಿರ ಚಾರ್ಜ್ ಮಾಡಿ ಅದಕ್ಕೆ ಸರ್ವೀಸು ಅದು ಇದು ಏನೋ ಮಾಡಿ ಗಾಡಿ ರಿಪೇರ್ ಮಾಡಿಕೊಟ್ಟಿದ್ದಾರೆ. ಅದಾದ ನಂತರ ನಲ್ವತ್ತು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ. ನಲ್ವತ್ತು ಸಾವಿರ ಕಿಲೋಮೀಟ್ರ್ ರನ್ ಆದಮೇಲೆ ಮತ್ತೊಂದು ಸರ್ತಿ ಇಂಜಿನ್ ಸೀಸ್ ಆಗಿದೆ. ಆ ಇಂಜಿನ್ ಸೀಸ್ ಆದಾಗ ಎರಡು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಎರಡು ಲಕ್ಷ ಮೂವತ್ತೇಳು ಸಾವಿರ ಚಾರ್ಜ್ ಏನಕ್ಕೆ ನಾವು ಕಟ್ಟೋಕ್ಕಾಗಲ್ಲ ಅಂದರೆ ಗಾಡಿ ಓವರ್ ರನ್ ಆಗಿದೆ, ಅದು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಹೋದ ಸರ್ತಿ ಫಸ್ಟ್ ಟೈಮು ಆ ಗಾಡಿ ತಗೊಂಬಂದು ನಿಲ್ಲಿಸಿದಾಗ ನಾಲ್ಕು ತಿಂಗಳು ಗಾಡಿ ನಿಲ್ಸ್ಕೊಂಡಿದ್ದಾರೆ. ಆವಾಗ ಗಾಡಿ ಡ್ರೈವರ್ ಸಂಬಳ, ಗಾಡಿದು ಇ ಎಮ್ ಐ ಎಲ್ಲ ಕಟ್ಟಿದ್ದೀವಿ. ಇವಾಗ ಆಲ್ರೆಡಿ ಬಂದು ಮೂರುವರೆ ತಿಂಗಳಾಗಿದೆ. ಇವಾಗಲೂ ಡ್ರೈವರ್ ಸಂಬಳ, ಗಾಡಿದು ಇ ಎಮ್ ಐ ಎಲ್ಲ ಕಟ್ಟಿದ್ದಾನೆ ಹುಡುಗ. ಅವು ಆ ಈ ಹುಡುಗನ ಕಷ್ಟ ನಾವು ನೋಡೋಕ್ಕಾಗ್ದಿರ ಬಂದು ನಾವು ಕೇಳೋಕೆ ಹೋದಾಗ ಅವ್ರು ಯಾವುದೇ ರೀತಿ ನಮಗೆ ರೆಸ್ಪಾಂಡ್ ಮಾಡಿಲ್ಲ. ನಾವು ಆ ಇಷ್ಟೆಲ್ಲ ಇಷ್ಟು ಮಾಡ್ತೀವಿ, ಇಷ್ಟು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಫೈನಲ್ಗೆ ಒಂದು ಲಕ್ಷದ ನಲ್ವತ್ತೇಳು ಸಾವಿರ ಕಟ್ಟಲೇಬೇಕು ಅಂತ ಹೇಳಿ ಹಠ ಹಿಡ್ದು ಕೂತಿದ್ದಾರೆ ಅವರು. ನಾವು ಮೂರು ತಿಂಗಳದ್ದು ಇ ಎಮ್ ಐ ಕಟ್ಕೊಡಿ, ಡ್ರೈವರ್ ಸಂಬಳ ಕಟ್ಕೊಡಿ, ನಾವು ಒಂದು ಲಕ್ಷ ನಲ್ವತ್ತೇಳು ಸಾವಿರ ನಾವು ಕಟ್ಟಿಸ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಅವ್ರು ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟೇ ಸರ್ ನಮ್ಮ ಬೇಡಿಕೆ. ನಾವೇನಿದ್ರು ಗಾಡಿದು ಏನು ವಾರಂಟಿ ಇದೆ, ವಾರಂಟಿ ಒಳಗೆ ಎಲ್ಲ ಕ್ಲಿಯರ್ ಮಾಡಿಕೊಡ್ಬೇಕು. ವಾರಂಟಿ ಇದ್ರೂ ಒಂದು ಗಾಡಿ ತಗೊಬೇಕಾದ್ರೆ ಮೂರು ಲಕ್ಷ ಕಿಲೋಮೀಟ್ರು, ಸಾರಿ ನಾಲ್ಕು ಲಕ್ಷ ಕಿಲೋಮೀಟ್ರು ನಾಲ್ಕು ವರ್ಷ ವಾರಂಟಿ ಇರುತ್ತೆ. ಇನ್ನು ಗಾಡಿ ಬಂದು ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಅಷ್ಟೇ ಓಡಿರೋದು. ಒಂದು ಲಕ್ಷ ಅರವತ್ತ್ಮೂರು ಸಾವಿರದಲ್ಲಿ ಎರಡು ಸರ್ತಿ ಇಂಜಿನ್ ಸೀಸ್ ಆಗಿದೆ. ಇವಾಗ ಅವ್ರಿಗೆ ನಾವು ವಾರಂಟಿ ಕಟ್ಕೊಡಿ ಅಂತಂದ್ರೆ ಕಟ್ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ನಲ್ವತ್ತೇಳು ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಒಂದು ಲಕ್ಷ ನಲ್ವತ್ತೇಳು ಸಾವಿರ ಪ್ಲಸ್ ಮೂರು ತಿಂಗಳು ಇ ಎಮ್ ಐ, ಒಂದು ತಿಂಗಳಿಗೆ ನಲ್ವತ್ತೇಳು ಸಾವಿರ E M I plus driver ಸಂಬಳ ಒಂದು ತಿಂಗಳಿಗೆ ಮೂವತ್ತು ಸಾವಿರ ಡ್ರೈವರ್ ಸಂಬಳ ಬರುತ್ತೆ. ಇಷ್ಟು ಅಮೌಂಟು ಅವ್ನ ತಲೆ ಮೇಲೆ ಬೀಳ್ತಾ ಇದೆ ಒಬ್ಬ ಓನರ್ ಮೇಲೆ. ನಾವು ಅದಕ್ಕೆ ನಾವು ಬಿಟ್ಕೊಡ್ತಾ ಇಲ್ಲ. ನಮಗೆ ಏನಿದೆ ಅವರು ಶೋರೂಮ್ನವರು ಎಲ್ಲ ಕ್ಲಿಯರ್ ಮಾಡಿ ಗಾಡಿ ನಮಗೆ ಎತ್ಕೊಡ್ಬೇಕು ಆಚೆಗೆ. ಇಷ್ಟು ನಾವು ಕೇಳ್ಕೊಂತ ಇದ್ದೀವಿ ಸರ್. ಅವ್ರ ಹತ್ರ ಸುಮಾರು ಹದಿನೈದು ದಿವಸದಿಂದ ಮಾತುಕತೆ ನಡೀತಾ ಇದ್ದೀವಿ ಸರ್. ಅಗಸ್ತ್ಯ ಶೋರೂಮ್ನವ್ರು ಮಾತಾಡ್ತಾರೆ ಹೊರತು ಐಚರ್ ಕಂಪ್ನಿಯವ್ರು ಯಾರು ಕೂಡ ಬಂದು ಮಾತಾಡ್ತಾ ಇಲ್ಲ. ಅಗಸ್ತ್ಯ ಅಗಸ್ತ್ಯದವ್ರು ಮಾತ್ರ ಮಾತಾಡ್ತಾ ಇದ್ದಾರೆ ಅಷ್ಟೇ. ನೀನು ಶೋರೂಮ್ನವ್ರು ಯಾರು ಮಾತಾಡ್ತಾ ಇಲ್ಲ. ಇವರು
ಈಗ ಅಗಸ್ತ್ಯ ಕಂಪ್ನಿಯವ್ರು ಏನು ಹೇಳ್ತಾರೆ?
ಅಗಸ್ತ್ಯದವ್ರು ಹೇಳ್ತಾ ಇದ್ದಾರೆ, ನಮ್ಗೆ ನಮ್ಮ ಕೈಲಿ ಗುಡ್ will support ತಗೊಂಡಿದ್ದೀವಿ, ಇಷ್ಟೇ ಆಗೋದು, ಇದ್ರ ಮೇಲೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಒಂದು ಲಕ್ಷದ ನಲವತ್ತೇಳು ಸಾವಿರ ಅಷ್ಟೇ ಮಾಡೋಕ್ಕಾಗ್ತಾ ಇರೋದು, ಅದ್ರ ಮೇಲೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಅವರು. ನಾವು ದುಡ್ಡು ಕಟ್ಬಿಟ್ಟು ಗಾಡಿ ತೊಗೊಂಡು ಹೋಗ್ಬೇಕಂತೆ.
ಈ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಮುಂದೆ ನಡೆ ಅಂತ ನಿಮಗೆ?
ಸಮಸ್ಯೆ ಮುಂದೆ ಬ- ಬಗೆಹರಿಲ್ಲ, ನಾವು ಮುಂದೆ ಲೀಗಲ್ ಆಗು ಕೂಡ ಹೋಗ್ತೀವಿ ಸರ್. ನಾವು
ಮುಂದೆ ಕಂಪ್ನಿ ಮುಂದೆ ಏನಾದ್ರು ಪ್ರತಿಭಟನೆ ಮಾಡೋ ಏನಾದರೂ?
ಕಂಪ್ನಿ ಮುಂದೆ ಪ್ರತಿಭಟನೆ ಅದೆಲ್ಲ ಅದು ನೆಕ್ಸ್ಟ್ ಇದ್ದೇ ಇರುತ್ತೆ ಸರ್. ಫರ್ದರ್ ಅದು ಅದು ಮಾಡೇ ಮಾಡ್ತೀವಿ. ಅದು ಇದಕ್ಕೆ ಯಾವುದಕ್ಕೂ ಬಗ್ಲಿಲ್ಲ ಅಂದ್ರೆ ಅದನ್ನು ಮಾಡಕ್ಕೆ ರೆಡಿ ಇರ್ತೀವಿ ನಾವು.
ತಮ್ಮ ಹೆಸರು?
ಸರ್ ಕುಮಾರ್ ಅಂತ ಹೇಳಿ.
ಎಂ ಬಿ ರವೀಶ್ ಅಂತೇಳಿ ಕರ್ನಾಟಕ ವಾಣಿಜ್ಯ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದಿಂದ ಅಧ್ಯಕ್ಷ ಮಾತಾಡ್ತಾ ಇರೋದು. ನೋಡಿ, ನಮ್ಮ ಚಾಲಕರಿಗೆ ಈ ಐಚರ್ ಶೋರೂಮ್ ಅವರು ಸೇಲ್ಸ್ ಎಕ್ಸಿಕ್ಯೂಟಿವ್ಗಳು ಬಂದು ಪಾಪ ಅವರಿಗೆ ನೋಡಿ, ಒಬ್ಬ ಡ್ರೈವರ್ ಕೆಲಸ ಮಾಡ್ಕೊಂಡಿರ್ತಾರೆ. ಅವರಿಗೆ ಫಸ್ಟು ಇವ್ರು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ನಾಲ್ಕು ವರ್ಷ ಗ್ಯಾರಂಟಿ ಇದೆ, ನಾಲ್ಕು ವರ್ಷಕ್ಕೆ ನೀವು ವಾರಂಟಿ ಕೊಡ್ತೀವಿ, ನಿಮಗೆ ಏನೇ ಒಂದು ಇಂಜಿನ್ ಪ್ರಾಬ್ಲಮ್ ಆಗಲಿ, ಗಾ ಗೇರ್ ಬಾಕ್ಸ್ ಆಗಲಿ, ಏನೇ ತೊಂದರೆ ಆಯಿತು ಅಂದ್ರೂ ನಾವೆಲ್ಲ ಸಾಲ್ವ್ ಮಾಡಿಕೊಡ್ತೀವಿ, ನೀವು ಗಾಡಿ ತೊಗೊಳ್ಳಿ ಗಾಡಿ ತೊಗೊಳ್ಳಿ ಅಂತ ಫೋರ್ಸ್ ಮಾಡಿ ಡ್ರೈವರ್ಗೆ ಅಮಾನುಷವಾಗಿ ಇವ್ರು ಗಾಡಿ ತಗೊಡ್ತಾರೆ. ಗಾಡಿ ಕೊಟ್ಟಾದಮೇಲೆ ಆ ಗಾಡಿ ನೋಡಿ, ಒಂದು ಎರಡು ವರ್ಷದ ಆರು ತಿಂಗಳಿಗೆ ಎಂಟು ತಿಂಗಳು, ಎರಡು ವರ್ಷದ ಎಂಟು ತಿಂಗಳಿಗೆ ಎರಡು ಸರಿ ಇಂಜಿನ್ ಸೀಸ್ ಆಗಿದೆ. ಅದು ನಾಲ್ಕು ವರ್ಷ ಗ್ಯಾರಂಟಿ, ನಾಲ್ಕು ಲಕ್ಷ ಕಿಲೋಮೀಟರ್ ಗ್ಯಾರಂಟಿ ಅಂತೇಳಿ ಇವ್ರು ಹೇಳಿ ಗಾಡಿ ಕೊಟ್ಟ ಮೇಲೆ ಇವ್ರು ಕರೆಕ್ಟಾಗಿ ಜವಾಬ್ದಾರಿತವಾಗಿ ಇವ್ರ ಕೆಲಸ ಇವ್ರು ಮಾಡ್ಕೊಡ್ಬೇಕಾಗಿತ್ತು. ಇವರು ಇಷ್ಟಕ್ಕೂ ಮ ಜವಾಬ್ದಾರಿತ ಮಾಡಿಲ್ಲ. ಈಗ ನೋಡಿ, ಇದು ಇಂಜಿನ್ ಸೀಸ್ ಆದರೆ ಇವಾಗ ಅವರು ಕ್ಲೈಮ್ ಮಾಡಬೇಕು, ನಮ್ಮ ವಾರಂಟಿ ಸಿಗಲ್ಲ, ನೀವು ಪೇಮೆಂಟೇ ಕೊಡಿ ಅಂತ ಕೇಳಿ ಎರಡು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಆಗಿತ್ತು. ಹಿಂದೆ ಒಂದ್ಸರಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರು ಕುಮಾರ್ ಅವ್ರು ಬಂದು ಮಾತಾಡಿ ಅದರಲ್ಲಿ ಏನೋ ಡಿಸ್ಕೌಂಟ್ ಮಾಡ್ಕೊಂಡು ಇವಾಗ ಒಂದು ಲಕ್ಷದ ನಲವತ್ತೇಳು ಸಾವಿರಕ್ಕೆ ಅಗಸ್ತ್ಯ ಶೋರೂಮ್ ಅವರು ಬಂದಿದ್ದಾರೆ. ಇದಕ್ಕೆ ಅಗಸ್ತ್ಯ ಶೋರೂಮಲ್ಲಿ ಎಲ್ಲೇ ಕೇಳೋಕೆ ಹೋದ್ರೂ ಅಗಸ್ತ್ಯ ಶೋರೂಮಲ್ಲಿ ಕೇಳಿ ನೀವು ಐಚರ್ ಶೋ ಐಚ ಇದರಲ್ಲಿ ಐಚರ್ ಶೋರೂಮ್ ಅವ್ರು ಯಾರೂ ಇಲ್ಲಿ ಬರ್ತಾ ಇಲ್ಲ. ಐಚರಲ್ಲಿ ದೊಡ್ಡ ಫ್ರಾಡ್ ಇದೆ. ಐಚರೆಲ್ಲ ದಯವಿಟ್ಟು ಸ್ನೇಹಿತರೆ ಎಲ್ಲರೂ ಹೇಳ್ತಾ ಇದ್ದೀನಿ, ನೀವು ಒಂದು ಗಾಡಿ ತೊಗೊಬೇಕಾದ್ರೆ ಎಲ್ಲ ಪ್ರತಿಯೊಬ್ಬ ಡ್ರೈವರು ಮಾಲೀಕರಿಗೆ ಚಾಲಕರಿಗೆ ನಾನು ಒಂದು ಮಾತು ಹೇಳ್ತೀನಿ, ನೀವು ಶೋರೂಮಿಂದ ಗಾಡಿ ತೊಗೋಬೇಕಾದ್ರೆ ಪ್ರ ಎಲ್ಲರೂ ತಿಳ್ಕೊಂಡು ಹಿಂದೆ ಮುಂದೆ ನೋಡ್ಕೊಂಡು ಎಷ್ಟು ವಾರಂಟಿ, ಎಷ್ಟು ಕ್ಲೈಮು, ಎಷ್ಟು ಏನಿದೆ, ಎಷ್ಟು ವರ್ಷ ಕೊಡ್ತೀರಾ, ಪ್ರತಿಯೊಂದು ಅವ್ರ ಹತ್ರ ಒಂದು ಬರ್ಸ್ಕೊಂಬಿಟ್ಟು ನೀವು ತೊಗೊಬೇಕಾಗತ್ತೆ. ನಾಳೆ ದಿವಸ ಇವೆಲ್ಲ ಅನಾಹುತಕ್ಕೆ ಈ ಥರ ನೋಡಿ, ಪಾಪ ಬಡವ ಆರು ತಿಂಗಳು ಗಾಡಿ ನಿಂತ್ಕೊಂಡಿದೆ, ಆರು ತಿಂಗಳಿಂದ ಡ್ರೈವರ್ ಸಂಬಳ ಕೊಟ್ಟಿದ್ದಾರೆ, ಆರು ತಿಂಗಳು ಇ ಎಮ್ ಐ ಕಟ್ಟಿದ್ದಾರೆ. ಅವ್ನು ಎಲ್ಲಿಂದ ತಂದು ಕಟ್ಟಬೇಕು? ಒಬ್ಬ ಚ ಬಡ ಚಾಲಕ ಅವನು, ಏನು ದುಡ್ಡಿರೋಂಥವ್ರು ಯಾರೋ ದೊ ಕೋಟ್ಯಾಂತರ ರೂಪಾಯಿ ದುಡ್ಡಿದ್ದೀರೆ ಗಾಡಿ ಹಾಕಿ ಹಾಕ್ಬಿಟ್ಟು ಗಾಡಿ ಹಾಕಿ ಮಾಡ್ತಾಯಿದ್ರು ಅವರು ಅಲ್ವಾ? ಇದೆಲ್ಲ ತಪ್ಪು. ಇದು ಈ ಐಚರ್ ಅವ್ರು ಮಾಡ್ತಾ ಇರೋದು ದೊಡ್ಡ ಫ್ರಾಡ್ ಕೆಲಸ ಇದು. ಈ ಥರ ಇನ್ನು ಮುಂದೆ ಆಗಬಾರ್ದು ಅಂತೇಳಿ ನಾವೊಂದು ಈಗ ಬಂದು ನಮ್ಮ ಸಂಘದ ವತಿಯಿಂದ ಬಂದು ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮಾನವೀಯತೆಯಿಂದ ಒಳ್ಳೆ ಮಾತಲ್ಲಿ ನಮಗೆ ರಿಲೀಸ್ ಮಾಡಿಕೊಡಿ ಅಂತ ಅವ್ರಿಗೆ ಕೇಳ್ತಾ ಇದ್ದೀವಿ ಅಗಸ್ತ್ಯ ಶೋರೂಮ್ ಅವರಿಗೆ. ಇಲ್ಲ ಐಚರ್ ಅವರು ಮೇಲಧಿಕಾರಿಗಳು ಯಾರಿದ್ದಾರೆ ಅವರು ಈ ಏನಾದರೂ ಅವರಿಗೆ ಶೇರ್ ಆಗಿ ಅವರು ತಲುಪೋರ್ಗೂ ಶೇರ್ ಮಾಡಿ, ಅಕಸ್ಮಾತ್ ಅವ್ರು ಬರಲೇಬೇಕು, ಬಂದಿಲ್ಲ ಅಂತ ಕೇಳಿದ್ರೆ ಈ ಐಚರ್ ಶೋರೂಮ್ ಮುಂದೆನೇ ಉಗ್ರವಾದ ಪ್ರತಿಭಟನೆ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಆ ಗೇಟ್ ಮುಂದೆನೇ ನಾವು ಉಪವಾಸ ಸತ್ಯಾಗ್ರಹ ಓಡಿ ಆ ಗಾಡಿ ನಾವು ವಾಪಸ್ ತೊಗೊಂಡೇ ತೊಗೋತೀವಿ ಅಂತ ಭರವಸೆ ಇದೆ. ಇದು ಖಂಡಿತ ತೊಗೊಂಡು.